ಪತ್ರಕರ್ತ ರಾಮಾಂಜಪ್ಪ ಅವರ ಹಲ್ಲೆಯನ್ನ ಖಂಡಿಸಿ ಪಾವಗಡ ತಾಲೂಕಿನ ಪತ್ರಕರ್ತರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಶ್ರೀರಾಮ ಸೇನೆ, ತಾಲೂಕು ಕುರುಬ ಸಮಾಜ ಸೇರಿದಂತೆ ವಿವಿಧ ಪ್ರಗತಿಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದ್ದವು. ಪಾವಗಡ ಪಟ್ಟಣದ ಐಬಿಯಿಂದ ಪ್ರತಿಭಟನಾ ರ್ಯಾಲಿ ನಡೆಸಿದ ಪ್ರತಿಭಟನಾಕಾರ ಪತ್ರಕರ್ತರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡಿ ಪಾವಗಡ ಪಟ್ಟಣದ ಶನಿಮಾತ್ಮ ದೇವಾಲಯದ ಬಳಿ ಮಾನವ ಸರಪಳಿ ನಿರ್ಮಿಸಿ ನ್ಯಾಯಕ್ಕಾಗಿ ಘೋಷಣೆಗಳನ್ನು ಕೂಗಿ ತಹಶೀಲ್ದಾರ್ ಕಚೇರಿ ಮುಂದೆ ರಸ್ತೆ ತಡೆ ನಡೆಸಿದರು. ನಂತರ ಪಾವಗಡ ತಹಶೀಲ್ದಾರ್ ಇನ್ಸ್ಪೆಕ್ಟರ್ ಅವರಿಗೆ ಪತ್ರಕರ್ತರು ಹಾಗೆ ಕುರುಬ ಸಮಾಜದ ಮುಖಂಡರುಗಳು, ಪ್ರಗತಿಪರ ಸಂಘಟನೆಗಳು ನ್ಯಾಯಕ್ಕಾಗಿ ಆಗ್ರಹಿಸಿ ಮನವಿಯನ್ನು ಸಲ್ಲಿಸಿದರು. ತಪ್ಪಿತಸ್ಥರನ್ನ ಗಡಿಪಾರು ಮಾಡುವಂತೆ ಕುರುಬ ಸಮಾಜದ ಮುಖಂಡರು ಆಗ್ರಹಿಸಿದರು.
ಪತ್ರಕರ್ತರ ಮೇಲೆ ನಡೆಸಿದ ಹಲ್ಲೆಗೆ ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
ನಾಲ್ಕು ಜನ ಮಹಿಳೆಯರನ್ನು ಕರ್ಕೊಬಂದು ನಿಂತುಕೊಂಡು ಇವ್ರು ಏನ್ ಮಾಡ್ತಾರೆ ಮಾಡಿ ಹೊಡಿ ಅಂತ ಹೇಳೋ ಇದಕ್ಕೆ ನಾವು ಏನ್ ತಪ್ಪು ಮಾಡಿದ್ದೀವಿ ಸ್ವಾಮಿ? ಇನ್ನೊಂದು, ನಿಮ್ಗೇನಾದ್ರು ತಪ್ಪು ಮಾಡಿದ್ರೆ, ನಾವೇನಾದ್ರು ತಪ್ಪು ಮಾಡಿದ್ರೆ ನಮ್ಮ ಮೇಲೆ ಕ್ರಮ ಕೈಗೊಳ್ಳೋಕು ಇಲಾಖೆ ಇದೆ. ಇದನ್ನು ಬಿಟ್ಟು ಯಾರು ಬರ್ತಾರೋ ಹೊಡಿರಿ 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 ಅಂತ ಒಬ್ಬ ರಿಯಲ್ ಎಸ್ಟೇಟ್ ಉದ್ಯಮಿ ಆದಂತ ನಾರಾಯಣ ರೆಡ್ಡಿ ನಿಂತ್ಕೊಂಡು ಮೆಟ್ಲು ತಗೊಂಡು ಹೊಡಿಸ್ತಾನೆ ಅಂದ್ರೆ ನಾಳೆ ದಿವಸ ನಿಮ್ಮ ಸಾರ್ವಜನಿಕರ ಪರಿಸ್ಥಿತಿ ನಮ್ಗೇನು ನೋಡಿ. ದಯಮಾಡಿ ಪತ್ರಕರ್ತರಿಗೆಲ್ಲ ಇದು ಅವಮಾನ ಆಗಿರೋದು, ಇಡೀ ಇಡೀ ನಮ್ಮ ಸಾಮಾಜಿಕ ಅಲ್ಲ, ನಮ್ಮ ಸಮಾಜಕ್ಕೆ ಅಲ್ಲ ಆಗಿರೋದು, ಇಡೀ ನಮ್ಮ ಪ್ರತಿಯೊಬ್ಬ ನಾಗರಿಕರಿಗೂ ಇದು ಆಗಿರೋದು. ದಯಮಾಡಿ ಎಲ್ಲರೂ ಎಚ್ಚೆತ್ಕೊಳ್ಬೇಕಾಗಿದೆ.
ಇನ್ನು ಪಾವಗಡ ನಗರದಲ್ಲಿ ನಡೆದಿರೋಂಥ ಒಂದು ಘಟನೆ ಏನು, ಗಡಿನಾಡು ಮಿತ್ರ ಪತ್ರಿಕೆಯ ಸಂಪಾದಕರಾದಂತಹ ರಾಮಾಂಜನಪ್ಪರ ಮೇಲೆ ಬೆಳಗ್ಗೆ ಬೆಳಗ್ಗೆನೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಅದು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಜನಗಳು ನೋಡ್ತಾ ಇದ್ದಾರೆ, ಖಂಡಿಸ್ತಾ ಇದ್ದಾರೆ. ಅವನು ಏನು ರೌಡಿಸಮ್ ಮಾಡಿ ಇವತ್ತು ನಾರಾಯಣ ರೆಡ್ಡಿ ಅವನಿಗೇನು ಅನೈತಿಕ ಸಂಬಂಧ ಇತ್ತು ಅದನ್ನು ವಿಡಿಯೋ ಮಾಡಕ್ಕೆ ಹೋಗಿದ್ದಂಥ ಪತ್ರಕರ್ತರು ಯಾರು ರಾಮಾಂಜನಪ್ಪ 15 ದಿವಸದ ಕೆಳಗಡೆ ಅದನ್ನು ವಿಡಿಯೋ ಮಾಡಿ ಆ ಒಂದು ಅವರ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿರೋದ್ರಿಂದ ಅದೇ ಒಂದು ದ್ವೇಷ ಇಟ್ಕೊಂಡು ಇವತ್ತು ಅವ್ರ ಹೆಣ್ಮಕ್ಳನ್ನ ಕರೆಸಿ, 3 ಜನ ಹೆಣ್ಮಕ್ಳನ್ನ ಕರೆಸಿ ಅವ್ರ ಮುಂದೆ ನಿಂತ್ಕೊಂಡು ಅವ್ರನ್ನ ಚಪ್ಪಲಿ ಓಡಿಸಿ ಇಡೀ ಜನಾಂಗನೇ ಒಂದು ತಲೆ ತಗ್ಗಿಸುವಂಥ ಕೆಲಸನ ಇವತ್ತು ಅವ್ರ ರೌಡಿಸಮ್ ಇಂದ ಮಾಡಿದ್ದಾನೆ. ದುಡ್ಡು ಅನ್ನೋ ಒಂದು ಇದಿದ್ರೆ ಅವನಿಗಿರ್ಲಿ. ಮತ್ತೆ ಆಮೇಲೆ ಅದಲ್ಲದೆ ಅವ್ನು ಹೇಳ್ತಾನೆ, ನಿಮ್ಮವ್ರು ಯಾರು ಬರ್ತಾರೋ ಬರ್ಲಿ ಅಂತ ಹೇಳ್ತಾನೆ. ಇವತ್ತು ಒಬ್ಬ ಪತ್ರಕರ್ತರಿಗೇನೆ ಒಂದು ಅಲ್ಲಿ ರಕ್ಷಣೆ ಇಲ್ಲ ಅಂದ್ರೆ ಇನ್ನು ಸಾಮಾನ್ಯ ಜನರಿಗೆ ಏನಿರುತ್ತೆ?
ನಮ್ಮ ಪತ್ರಕರ್ತರ ಜಾತಿಗೆ ಭಾರಿ ಅವಮಾನ. ಯಾಕೆಂದರೆ ನಮ್ಮಲ್ಲಿ ಜಾತಿ ಮತ ಭೇದ ಏನೂ ಇಲ್ಲ, ಓನ್ಲಿ ಕೇವಲ ಪತ್ರಕರ್ತರ ಜಾತಿ ಮಾತ್ರ ಇರುತ್ತದೆ. ಆದರೆ ಒಬ್ಬ ದುಷ್ಕರ್ಮಿ ಕಿಡಿಗೇಡಿ ಒಬ್ಬ ಪತ್ರಕರ್ತರನ್ನ ಅವಾನವೀಯ ಘಟನೆಯಿಂದ ನಡ್ಕೊಂಡಿರ್ತಕ್ಕಂಥ ಘಟನೆ ಭಾರಿ ಖಂಡನೀಯವಾದ್ದು.
ಕ್ಷೇತ್ರದಲ್ಲಿ ಯಾವುದೇ ದೇಶದಲ್ಲಿ ಎಲ್ಲೇ ಪತ್ರಕರ್ತರ ಮೇಲೆ ಹಲ್ಲೆ ನಡೆದರೂ ಸಹ ಅದನ್ನು ತೀವ್ರವಾಗಿ ಪರಿಗಣಿಸೋದ್ರ ಮುಖಾಂತರ ಹಲ್ಲೆ ನಡೆಸಿದವರನ್ನ ಕಠಿಣವಾಗಿ ಶಿಕ್ಷೆ ಮಾಡಬೇಕು ಅಂತ ಈ ಮೂಲಕ ಪಾವಗಡ ತಾಲೂಕಿನ ಎಲ್ಲ ಪತ್ರಕರ್ತರ ಪರವಾಗಿ ನಾನಾದರೂ ಒತ್ತಾಯ ಮಾಡ್ತಾ ಇದ್ದೇನೆ.
ಇದೆ. ಎಲ್ಲೋ ಒಂದು ಕಡೆ ಪತ್ರಕರ್ತರನ್ನ ಈ ರೀತಿ ಅಮಾನುಷವಾಗಿ ನಡೆಸ್ಕೊಂಡಂಥ ರೀತಿ ನಿಜಕ್ಕೂ ಇದೊಂದು ಖಂಡನೀಯ. ಒಂದು ವೇಳೆ ಆ ಪತ್ರಕರ್ತರು ತಪ್ಪೇನಾದರೂ ಮಾಡಿದ್ರೆ ಅದಕ್ಕೆ ಕಾನೂನು ಅಂತ ಇದೆ. ಭಾರತದಲ್ಲಿ ಎಲ್ರಿಗೂ ಸಮಾನವಾದ ಕಾನೂನಿದೆ. ಆ ಕಾನೂನಿನ ಅಡಿಯಲ್ಲಿ ಹೋಗಿ ಅವರು ನ್ಯಾಯವನ್ನು ಪಡ್ಕೋಬೋದಾಗಿತ್ತು. ಆದರೆ ಅವ್ರು ಮಾಡಿರುವಂಥ ಬಹುದೊಡ್ಡ ತಪ್ಪೇನು ಅಂದರೆ ಒಬ್ಬ ಪತ್ರಕರ್ತನ, ಹಿರಿಯ ಪತ್ರಕರ್ತನ ಮೇಲೆ ಹಲ್ಲೆ ಮಾಡಿರೋದು.
ಸಾರ್ವಜನಿಕರ ಕರ್ತವ್ಯ. ಈ ನಿಟ್ಟಿನಲ್ಲಿ ಈ ಹಲ್ಲೆ ಮಾಡಿರುವಂತಹ ಆರೋಪಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಮುಂದಿನ ದಿನಗಳಲ್ಲಿ ಇಂತಹ ದುರ್ಘಟನೆಗಳು ನಡೆಯದಂತೆ ಎಚ್ಚರಿಕೆ ವಹಿಸಬೇಕು. ಪತ್ರಕರ್ತರಿಗೆ ಸೂಕ್ತ ರಕ್ಷಣೆ ನೀಡಬೇಕು ಅಂತ ನಾನು ಒತ್ತಾಯಿಸ್ತಾ ಇದ್ದೀನಿ.
ನಾಗೇಂದ್ರ, ಬರ್ರಿ ಇಲ್ಲಿ, ಬರ್ರಿ ಎಲ್ಲರೂ. ನಾಗೇಂದ್ರ, ನೀವೆಲ್ಲ ಇರೋದು ಬರ್ರಿ ಇಲ್ಲಿ, ಎಲ್ಲ ಸೇರ್ಕೊಳ್ಳಿ ದಯಮಾಡಿ, ಎಲ್ಲರೂ ಸೇರ್ಕೊಳ್ಳಿ.
ನವೀನ್ ಕಿಲಾರ್ಲಹಳ್ಳಿ, TVN Pavagada.
ಬೀಳುತ್ತೆ, ಯಾರೋ ಹಿಂಗೆ ಜಗಳ ಆಡ್ಕತ್ತಾರೆ, ಈ ಥರದ್ದೆಲ್ಲ ನಡೀತಾ ಇದೆ ಅಂತ ಹೇಳ್ಬಿಟ್ಟು ದಯಮಾಡಿ ನಮ್ಮ ಗಮನಕ್ಕೆ ತಗೊಂಬನ್ನಿ.
ದಯಮಾಡಿ ನಮ್ಮ ಗಮನಕ್ಕೆ ತಗೊಂಬನ್ನಿ. ನಮ್ಮದು ಏನಿದೆ ನಾವು ಮುಂದಿನ ಕ್ರಮ ಜರುಗಿಸ್ತೀವಿ. ನಾವು ಇಂಥ ಘಟನೆಗಳನ್ನು ಮರುಕಳಿಸದಂತೆ 100ಕ್ಕೆ 100ರಷ್ಟು ನಾವು ರಕ್ಷಣೆ ಕೊಡ್ತೀವಿ, ಅದನ್ನು ತಡಿತೀವಿ.
ಪಾಪ ಅವರು ಅಮ್ಮ ಹೋಗಿ ಸರ್ ಫೋನ್ ತಗೊಂಡು.
ಇದು ಒಂದು. ಇದು ಎರಡನೇದು, ನಮಗೆ ವಿಚಾರ ಗೊತ್ತಾಗಿದ ತಕ್ಷಣ ಇಮ್ಮಿಡಿಯೇಟಾಗಿ ಕ್ಷಣ ಮಾತ್ರದಲ್ಲಿ ನಾವು ಆ್ಯಕ್ಷನ್ ತೊಗೊಂಡಿದ್ದೀವಿ.
ಒಂದ್ ನಿಮಿಷ ಮಾತಾಡ್ಬಿಡಿ.
ಕಾನೂನು ಪ್ರಕ್ರಿಯೆ ಏನಿದೆ ಅದು ಅದ್ರ ಪ್ರಕಾರ ನಾವು ಜರುಗಿಸಿದ್ದೀವಿ. ಈಗಾಗಲೇ ಕೂಡ ನಾರಾಯಣ ರೆಡ್ಡಿ ಅವರು ಮಧುಗಿರಿ ಜೈಲಿನಲ್ಲಿ ಇದ್ದಾರೆ.